ಸ್ನೇಹಿತರೆ, ಒಂದು ಕಾಲದಲ್ಲಿ ಇಡೀ ದೇಶದ ವಿಧಾನಸಭಾ ಚುನಾವಣೆಗಳಲ್ಲಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡಿದ್ದಂತಹ ಕಾಂಗ್ರೆಸ್ಗೆ ಇದೀಗ ಕೇವಲ ಮೂರು ರಾಜ್ಯಗಳಲ್ಲಿ ತನ್ನ ಪಕ್ಷದ ಸರ್ಕಾರ ಅಸ್ತಿತ್ವದಲ್ಲಿರ್ತಕ್ಕಂಥದ್ದು ಒಂದು ರೀತಿಯ ಅಧೋಪ ಕಾಂಗ್ರೆಸ್ ಯಾವ ರೀತಿ ಅಧೋಗತಿಗೆ ಹೋಗಿದೆ ಅನ್ನೋ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಈ ಮೂರು ರಾಜ್ಯಗಳಲ್ಲಿ ಎಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಆ ಮೂರು ರಾಜ್ಯಗಳ ಪೈಕಿ ಈಗಾಗಲೇ ಎರಡು ಕಾಂಗ್ರೆಸ್ ಸರ್ಕಾರಗಳು ಒಂದು ರೀತಿ ಶೇಕ್ ಆಗ್ತಾ ಇದೆ ಅನ್ನುವ ಮಾಹಿತಿಗಳು ಲಭ್ಯವಾಗ್ತಾ ಇದ್ದು, ಆ ಕಾರಣಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಈಗ ದೊಡ್ಡ ಮಟ್ಟದ ಆತಂಕವನ್ನ ಎದುರಿಸ್ತಾ ಇದ್ದಾರೆ ಅನ್ನುವ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಒಂದ್ ಕಡೆ Karnataka, ಇನ್ನೊಂದ್ ಕಡೆ telangana ಹಾಗೂ himachalapradesha, ಮೂರು ರಾಜ್ಯಗಳಲ್ಲಷ್ಟೇ ಕಾಂಗ್ರೆಸ್ ಈಗ ಅಧಿಕಾರಕ್ಕೆ ಅಧಿಕಾರದಲ್ಲಿದೆ. ಆ ಮೂರು ರಾಜ್ಯಗಳನ್ನೇ ತನ್ನ ಪಕ್ಷದ ಸಂಘಟನೆಗೆ ಎಲ್ಲಾ ರೀತಿಯ ಶಕ್ತಿಯನ್ನ ಆ ಮೂರು ರಾಜ್ಯಗಳಿಂದಲೇ ಪಡಿಬೇಕು ಅನ್ನುವ ಲೆಕ್ಕಾಚಾರ ಕಾಂಗ್ರೆಸ್ನ ಹೈಕಮಾಂಡ್ಗಿದೆ. ಈಗಾಗಲೇ ರಾಷ್ಟ್ರದಲ್ಲೂ ಕೂಡ ಕಳೆದ ಹನ್ನೊಂದು ವರ್ಷಗಳಿಂದ ಅಧಿಕಾರವನ್ನ ಕಳೆದುಕೊಂಡು ವಿಲವಿಲ ಒದ್ದಾಡ್ತಾ ಇರತಕ್ಕಂಥ ಕಾಂಗ್ರೆಸ್ಗೆ ಇದೀಗ ತಾನು ಅಧಿಕಾರದಲ್ಲಿ ಇರ್ತಕ್ಕಂಥ ಮೂರು ರಾಜ್ಯಗಳ ಪೈಕಿ ಎರಡು ರಾಜ್ಯಗಳ ಒಂದು ಕೈ ಸರ್ಕಾರ ಶೇಕ್ ಆಗ್ತಾ ಇರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಒಂದು ನಿರ್ನಾಮದ ಹಾದಿ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಕಾಂಗ್ರೆಸ್ ಇರ್ತಕ್ಕಂಥ ಮೂರು ರಾಜ್ಯಗಳಲ್ಲಿ ಎರಡು ಸರ್ಕಾರಗಳು ಯಾವ ಕಾರಣಕ್ಕೆ ಶೇಕ್ ಆಗ್ತಾ ಇದ್ದಾವೆ, ನಿಜಕ್ಕೂ ಕೂಡ ಕಾಂಗ್ರೆಸ್ನ ಈ ಹೀನಾಯ ಪರಿಸ್ಥಿತಿಗೆ ಕಾರಣ ಏನು ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಒಂದು ಕಾಲದಲ್ಲಿ ಇಡೀ ದೇಶದಲ್ಲಿ ತನ್ನದೇ ಆದಂಥ ಪಕ್ಷದ ಸರ್ಕಾರವನ್ನ ಕಾಂಗ್ರೆಸ್ ಹೊಂದ್ತಾ ಬರ್ತಿತ್ತು. ಆದರೆ ಯಾವಾಗ ಎರಡ್ ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿ ದೇಶದ ಪ್ರಧಾನಿ ಆದರು, ಅದಾದ ನಂತರ ನಡೆದಂತಹ ವಿಧಾನಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಒಂದೊಂದೇ ರಾಜ್ಯಗಳನ್ನ ತನ್ನ ಕೈಯಿಂದ ಕಳ್ಕೊಳ್ತಾ ಹೋತು. ಕೊನೆಗೆ ಕಾಂಗ್ರೆಸ್ಗೆ ಉಳಿದಿರ್ತಕ್ಕಂಥದ್ದು ಈಗ ಕೇವಲ ಮೂರು ರಾಜ್ಯಗಳು. ಅದರಲ್ಲೂ ಕೂಡ ದಕ್ಷಿಣದ ಎರಡು ರಾಜ್ಯಗಳು, ಇನ್ನೊಂದು ಉತ್ತರದ himachalapradesha. ಈ ದಕ್ಷಿಣದ ಎರಡು ರಾಜ್ಯಗಳು ಈಗ ತಮ್ಮ ಸರ್ಕಾರದ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಒಂದು ಅಪಾಯವನ್ನು ಎದುರಿಸ್ತಾ ಇದ್ದಾವೆ. ಅದಕ್ಕೆ ಪ್ರಮುಖ ಕಾರಣ ಆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಇಬ್ಬರು ಪ್ರಭಾವಿ ನಾಯಕರು. ಒಂದ್ ಕಡೆ telangana ದ ಮುಖ್ಯಮಂತ್ರಿ revantareddy ಈಗಾಗಲೇ ತಮ್ಮ ಹೈಕಮಾಂಡ್ನ ಪ್ರತಿಯೊಂದು ನಿರ್ಧಾರಕ್ಕೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಬಹಿರಂಗವಾಗಿಯೇ ತಮ್ಮ ಹೈಕಮಾಂಡ್ ನಾಯಕರ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿ ಆತಂಕವನ್ನ ತಂದೊಡ್ಡಿದೆ. ಇನ್ನೊಂದು ಕಡೆ ಅತ್ಯಂತ ಪಕ್ಷನಿಷ್ಠ ಎನ್ನಿಸ್ಕೊಂಡಿರ್ತಕ್ಕಂಥ DKshivakumar ಪದೇ ಪದೇ ಹಿಂದುತ್ವದ ಪರವಾಗಿ ಬ್ಯಾಟ್ ಅನ್ನ ಬೀಸ್ತಾ ಇರ್ತಕ್ಕಂಥದ್ದು, ನವೆಂಬರ್ ಅಲ್ಲಿ ರಾಜ್ಯದಲ್ಲಿ ಬಹುದೊಡ್ಡ ರಾಜಕೀಯ ಕ್ರಾಂತಿ ಆಗುತ್ತೆ, ಆ ಮೂಲಕ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನುವ ಮಾತುಗಳೇನು ಕೇಳಿ ಬರ್ತಾ ಇದ್ದಾವೆ. ಈ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಇದೀಗ ಒಂದು ರೀತಿ ಆತಂಕದ ಪರಿಸ್ಥಿತಿಯಲ್ಲಿದೆ. ಇದಕ್ಕೆ ನಿಜಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ಕೊಂಡಿರ್ತಕ್ಕಂಥ ದೊಡ್ಡ ಪ್ರಮಾದಗಳೇ ಕಾರಣ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ. ಹೌದು ಸ್ನೇಹಿತರೆ, ಯಾವ ಕಾರಣಕ್ಕೆ ಈ ಎರಡು ಸರ್ಕಾರಗಳು ಶೇಕ್ ಆಗ್ತಿದಾವೆ ಒಂದ್ಸರಿ ವಿಶ್ಲೇಷಣೆ ಮಾಡೋಣ.
ಸ್ನೇಹಿತರೆ, ಏನು ಕಾಂಗ್ರೆಸ್ ಕೇವಲ ಮೂರು ರಾಜ್ಯಗಳಲ್ಲಿ ಅಧಿಕಾರದಲ್ಲಿದೆ. ಆ ಮೂರು ರಾಜ್ಯಗಳಿಗೂ ಕೂಡ ತನ್ನ ಉಸ್ತುವಾರಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ನೇಮಕ ಮಾಡಿದೆ. ಒಂದ್ ಕಡೆ Karnataka ಕ್ಕೆ ರಣದೀಪ್ ಸಿಂಗ್ surjewala ಅವರನ್ನ ಕಾಂಗ್ರೆಸ್ ಉಸ್ತುವಾರಿ ನೇಮಕ ಮಾಡಿದ್ರೆ, ಇನ್ನೊಂದು ಕಡೆ telangana ಕ್ಕೆ ಮೀನಾಕ್ಷಿ ನಟರಾಜನ್ ಅವರನ್ನ ಒಂದು telangana ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯನ್ನಾಗಿ ನೇಮಕ ಮಾಡಿದೆ. ಈ telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರ ಬಗ್ಗೆ ಸರ್ಕಾರ ಅಲ್ಲಿ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ರೇವಂತ್ ರೆಡ್ಡಿ ಬಿಜೆಪಿಗೆ ಹೋಗ್ತಾರೆ, ಆ ಮೂಲಕ telangana ದ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾನೆ ಇದಾವೆ. ಇತ್ತೀಚೆಗೆ ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ರಾಹುಲ್ ಗಾಂಧಿ ಅವರು ಇಡೀ ರಾಷ್ಟ್ರಾದ್ಯಂತ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಕೈಗೊಂಡಿದ್ರು. ಆ ಸಂದರ್ಭದಲ್ಲಿ ಆ telangana ದ ಒಬ್ಬ ಏನು ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ ಮೀನಾಕ್ಷಿ ನಟರಾಜನ್ ಅವರಿಗೆ ಒಂದು ಡೈರೆಕ್ಷನ್ ಅನ್ನ ರಾಹುಲ್ ಗಾಂಧಿ ಅವರು ಕೊಡ್ತಾರೆ. ಈ ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ telangana ದಾದ್ಯಂತ ನೀವು ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಜನಾಭಿಪ್ರಾಯವನ್ನ ಏನು ಎನ್ ಡಿ ಎ ಸರ್ಕಾರದ ವಿರುದ್ಧ ರೂಪಿಸಬೇಕು ಅನ್ನುವ ಒಂದು ನಿರ್ದೇಶನವನ್ನ ಕೊಡ್ತಾರೆ. ಮೀನಾಕ್ಷಿ ನಟರಾಜನ್ ಕೂಡ ಒಂದು ಪತ್ರಿಕಾಗೋಷ್ಠಿ ಕರೀತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಪಾದಯಾತ್ರೆಯ ದಿನಾಂಕವನ್ನು ಕೂಡ ಏಕಾಏಕಿ ಘೋಷಣೆ ಮಾಡ್ಬಿಡ್ತಾರೆ. ಅದಾದ ನಂತರ ರೇವಂತ್ ರೆಡ್ಡಿ ಕೊಟ್ಟರಲ್ಲ ಶಾಕ್, ಅದು ನಿಜಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ವಿಲ ವಿಲ ಒದ್ದಾಡಂಗ್ ಮಾಡಿದೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತವೆ. ರೇವಂತ್ ರೆಡ್ಡಿ ನೇರವಾಗಿ ತಾವು ಬಹಿರಂಗವಾಗಿಯೇ ಒಂದು ಮಾತನ್ನು ಹೇಳ್ತಾರೆ, telangana ದ ಮುಖ್ಯಮಂತ್ರಿ ನಾನು, ಇಲ್ಲಿ ನನ್ನ ಕೇಳದೆ ಯಾವುದೇ ಒಂದು ಪಕ್ಷದ ಚಟುವಟಿಕೆಗಳು, ನಮ್ಮ ಪಕ್ಷದ ಯಾವ ಚಟುವಟಿಕೆಗಳು ಕೂಡ ನಡೆಯೋಂಗಿಲ್ಲ, ಅದಕ್ಕೆ ನಾನು ಅವಕಾಶವನ್ನು ಮಾಡಿಕೊಡಲ್ಲ. ನಾನು ಯಾವ ಒಂದು ಹೈಕಮಾಂಡ್ನ ಒಂದು ಸುಪರ್ದಿನಲ್ಲಿ ಇಲ್ಲ, ಅವ್ರ ಋಣದಲ್ಲಿ ಇಲ್ಲ, ಅದ್ರ ಬದಲಾಗಿ ನನ್ನ ಋಣದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ. ನಾನು ಸರ್ವತಂತ್ರ ಸ್ವತಂತ್ರವಾದ ಆಗಿರ್ತಕ್ಕಂಥ ಸರ್ಕಾರವನ್ನು ನಡೆಸ್ತಾ ಇದ್ದೀನಿ, ನಾನು ಹೈಕಮಾಂಡ್ನ ಯಾವುದೇ ಮುಲಾಜಿಗೆ ಒಳಗಾಗಲ್ಲ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ನೇರವಾಗಿ ಕಾಂಗ್ರೆಸ್ ಹೈಕಮಾಂಡ್ನ ಮೇಲೆ ಗದಾಪ್ರಹಾರವನ್ನ ಮಾಡ್ತಾರೆ. ಆ ಮೂಲಕ ಮೀನಾಕ್ಷಿ ನಟರಾಜನ್ ಅನಿವಾರ್ಯವಾಗಿ ತಾನು ಹಮ್ಮಿಕೊಂಡಿದ್ದಂತಹ ಉದ್ದೇಶಿತ ಪಾದಯಾತ್ರೆಯನ್ನ ಕೈ ಬಿಡ್ತಾರೆ. ಅದರ ದಿನಾಂಕವನ್ನು ನಾವು ಮುಂದಾಕಿದ್ದೀವಿ, ನೆಕ್ಸ್ಟ್ ನಾನು ಆ ದಿನಾಂಕವನ್ನು ತಿಳಿಸ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಆ ಒಂದು ವಿಚಾರದಿಂದ ಜಾರ್ಕೊಳ್ತಾರೆ. ಇನ್ನೇನು ಬಿಹಾರದ ಚುನಾವಣೆ ಹತ್ರಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಇಂಡಿ ಮೈತ್ರಿಕೂಟದ ಎಲ್ಲಾ ಪಕ್ಷಗಳಿಗೂ ಕೂಡ telangana ದ ರೇವಂತ್ ರೆಡ್ಡಿ ಬಹುದೊಡ್ಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಕಟ್ಟಡದ ಉದ್ಘಾಟನಾ ಸಮಾರಂಭದ ಸಂದರ್ಭದಲ್ಲಿ ಮಾತನಾಡಿದಂತಹ ರೇವಂತ್ ರೆಡ್ಡಿ, ನಮ್ಮ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ, ನಾವು ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳನ್ನ ರಾಜ್ಯದಲ್ಲಿ ಜಾರಿ ತರೋ ಕಾರಣಕ್ಕೆ ನಾವು ತಪ್ಪು ಹೆಜ್ಜೆಯನ್ನಿಟ್ಟಿದ್ದೀವಿ, ಆ ಮೂಲಕ ರಾಜ್ಯದ ಸರ್ಕಾರವನ್ನು ನಡೆಸೋದಿಕ್ಕೂ ಕೂಡ ನಮ್ಮ ಹತ್ರ ಸ್ವಲ್ಪನೂ ಹಣ ಇಲ್ಲ, ನಮ್ಮ ಸಂಪೂರ್ಣ ಹಣದ ಸೆಲೆ ಬತ್ತಿಹೋಗಿದೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಗ್ಯಾರಂಟಿ ಯೋಜನೆಗಳನ್ನೇ ಮುಂದಿಟ್ಟು ಬಿಹಾರದ ಚುನಾವಣೆಯನ್ನು ನಾವು ಗೆಲ್ಲಬೇಕು ಅನ್ನುವ ಲೆಕ್ಕಾಚಾರವನ್ನು ಹಾಕೊಂಡಿದ್ದಂತಹ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರ ಜೊತೆಗೆ ಇಂಡಿ ಮೈತ್ರಿಕೂಟದ ನಾಯಕರಿಗೂ ಕೂಡ ರೇವಂತ್ ರೆಡ್ಡಿ ಬಹುದೊಡ್ಡ ಶಾಕ್ ಅನ್ನ ಕೊಟ್ಟರು.
ರೇವಂತ್ ರೆಡ್ಡಿ ಅವರ ಈ ವಿಚಾರವನ್ನೇ ಇದೀಗ ಬಿಜೆಪಿ ಹಾಗೂ ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳು ಬಹುದೊಡ್ಡ ರಾಜಕೀಯ ಅಸ್ತ್ರವನ್ನಾಗಿ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿದ್ದಾವೆ. ಇನ್ನೊಂದು ಕಡೆ ರೇವಂತ್ ರೆಡ್ಡಿ ಕೂಡ ರಾಹುಲ್ ಗಾಂಧಿ ಅವರ ವಿರುದ್ಧವೇ ನೇರವಾಗಿ ಒಂದು ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರಿಗೆ don't care ಅಂತಕ್ಕಂಥ ಮನಸ್ಥಿತಿಗೆ ಬಂದು ರೇವಂತ್ ರೆಡ್ಡಿ ನಿಂತಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ರೇವಂತ್ ರೆಡ್ಡಿ ಅವರ ವಿರುದ್ಧ ಒಂದು ಸಣ್ಣ ಕ್ರಮಕ್ಕೆ ಮುಂದಾದರೂ ಕೂಡ ರೇವಂತ್ ರೆಡ್ಡಿ ಕಾಂಗ್ರೆಸ್ ಅನ್ನ ಇಬ್ಬಾಗ ಮಾಡ್ತಾರೆ. ಆ ಮೂಲಕ ಕಾಂಗ್ರೆಸ್ ತನ್ನೊಂದಿರ್ತಕ್ಕಂಥ ಮೂರು ರಾಜ್ಯಗಳ ಪೈಕಿ ಒಂದು ರಾಜ್ಯದ ಸರ್ಕಾರವನ್ನ ಕಳೆದುಕೊಳ್ಳೋದು ಬಹುತೇಕ ಫಿಕ್ಸ್. ಇನ್ನೊಂದು ಕಡೆ Karnataka ದ ಪರಿಸ್ಥಿತಿ ಇದಕ್ಕಿಂತ ಏನು ಬೇರೆ ಆಗಿಲ್ಲ. ನೂರ ಮೂವತ್ತೆಂಟಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗಲೂ ಕೂಡ ಒಂದು ರೀತಿಯ ಶೇಕ್ ಆಗ್ತಾ ಇದೆ ಅನ್ನುವ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ರಾಜ್ಯ Karnataka ದ ಕಾಂಗ್ರೆಸ್ನಲ್ಲಿ ಸ್ಪಷ್ಟವಾಗಿ ಎರಡು ಬಣ ಆಗಿದ್ದು, ಯಾವುದೇ ಒಂದು ಕ್ಷಣದಲ್ಲಿ ಪಕ್ಷದ ವಿರುದ್ಧ ಒಂದು ದೊಡ್ಡ ಬಣ ಸಿಡಿದೇಳುತ್ತೆ ಅನ್ನುವ ಮಾಹಿತಿಗಳು ಕೂಡ ಲಭ್ಯವಾಗ್ತಿದ್ದಾವೆ. ಈಗಾಗಲೇ ಪಕ್ಷದ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಕನಸನ್ನ ಸಾಕಾರಗೊಳಿಸೋದಕ್ಕೋಸ್ಕರ ಡಿಸೆಂಬರ್ನ ಡೆಡ್ಲೈನ್ ಅನ್ನು ಕೂಡ ಡಿ ಕೆ ಶಿವಕುಮಾರ್ ಹಾಕೊಂಡಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಡಿಸೆಂಬರ್ ವೇಳೆಗೆ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳದೆ ಹೋದ್ರೆ, ನಿನ್ನೆ ಏನು ಪತ್ರಿಕಾಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲಿ ತನ್ನ ಹೈಕಮಾಂಡ್ಗೆ ಸೇರಿದಂತೆ ಸಿದ್ದರಾಮಯ್ಯ ಬಣಕ್ಕೂ ಕೂಡ ಒಂದು ಎಚ್ಚರಿಕೆ ಸಂದೇಶವನ್ನ ಡಿ ಕೆ ಶಿವಕುಮಾರ್ ರವಾನಿಸಿದ್ರು. ನನ್ನ ಈಗಾಗಲೇ ಬೇರೆ ಪಕ್ಷಕ್ಕೆ ಸೆಳೆಯೋದಕ್ಕೆ ಸಾಕಷ್ಟು ಇತರೆ ಪಕ್ಷದ ನಾಯಕರು ನನ್ನ ಮನೆಗೆ ಬಂದಿದ್ದಾರೆ, ದೊಡ್ಡ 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 ಆಫರ್ ಅನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ತನ್ನ ಉದ್ದೇಶ ಅಂದ್ರೆ ಮುಖ್ಯಮಂತ್ರಿ ಸ್ಥಾನ ತನಗೆ ದೊರಕದೆ ಹೋದ್ರೆ ನಾನು ಎಂತಹ ಒಂದು ದೊಡ್ಡ ರಾಜಕೀಯ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತೀನಿ ಅನ್ನುವ ಮಾತುಗಳು, ಒಂದು ಸೂಚ್ಯವಾದ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಹಾಗೂ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರ ನಡುವೆ ಒಂದು ಮಹತ್ವದ ಮಾತುಕತೆ ನಡೆದಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಬಿ ಎಲ್ ಸಂತೋಷ್ ಅವರನ್ನ ಮೊನ್ನೆ ಮೊನ್ನೆ ತಾನೇ ಡಿ ಕೆ ಶಿವಕುಮಾರ್ ಆಡಿ ಹೊಗಳೋದ್ರ ಮೂಲಕ ಈ ಮಾತುಕತೆಗೆ ಒಂದು ರೀತಿಯ ಪುಷ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯ ಬಣ ಯಾವುದೇ ಕಾರಣಕ್ಕೂ ಡಿ ಕೆ ಅವರನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡಬಾರ್ದು ಅನ್ನುವ ತೀರ್ಮಾನವನ್ನ ಮಾಡಿ ಈಗಾಗಲೇ ದಲಿತ ಮುಖ್ಯಮಂತ್ರಿಯ ವಿಚಾರವನ್ನ ಮುನ್ನೆಲೆಗೆ ತಂದಿದ್ರೆ, ಡಿ ಕೆ ಶಿವಕುಮಾರ್ ತಾನು ಮುಖ್ಯಮಂತ್ರಿ ಸ್ಥಾನವನ್ನ ಪಡೆಯೋದಿಕ್ಕೆ ಎಂತಹ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಕ್ಕೂ ಕೂಡ ರೆಡಿಯಾಗಿದ್ದೀನಿ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ ನಿನ್ನೆ ಬಹಿರಂಗವಾಗಿ ರವಾನಿಸಿದ್ದಾರೆ. ಈ ಮೂಲಕ ಬಹುತೇಕ Karnataka ದ ಕಾಂಗ್ರೆಸ್ ಸರ್ಕಾರವು ಕೂಡ ಡಿಸೆಂಬರ್ ವೇಳೆಗೆ ಪತನದ ಅಂಚಿಗೆ ತಂದು ನಿಲ್ಬೋ ಬಂದು ನಿಲ್ಬೋದು ಅನ್ನುವ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದು, ಈ ರೀತಿ ಒಬ್ಬ ಮುಖ್ಯಮಂತ್ರಿ telangana ದ ರೇವಂತ್ ರೆಡ್ಡಿ, ಇನ್ನೊಂದು ಕಡೆ ತನ್ನದೇ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಕಾರಣಕ್ಕೆ ಇಡೀ ದೇಶದಲ್ಲಿ ಸ ಕಾಂಗ್ರೆಸ್ ಹೊಂದಿರತಕ್ಕಂಥ ಮೂರು ಸರ್ಕಾರಗಳ ಪೈಕಿ ಎರಡು ಸರ್ಕಾರ ನಿಜಕ್ಕೂ ಕೂಡ ಪತನದ ಅಂಚಿಗೆ ಬಂದು ನಿಂತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾಲಿಗೆ ನುಂಗ್ಲಾರದಂಥ ಒಂದು ತುಪ್ಪವಾಗಿದೆ. ಇನ್ನ ಈ ವರ್ಷದ ಕೊನೆಯಲ್ಲಿ ಹಾಗೂ ಮುಂದಿನ ವರ್ಷ ನಡೀತಕ್ಕಂಥ ಸುಮಾರು ನಾಲ್ಕರಿಂದ ಐದು ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಒಂದು ತಮಿಳುನಾಡಿನಲ್ಲಿ ಕಾಂಗ್ರೆಸ್ಗೆ ಅಸ್ತಿತ್ವವೇ ಇಲ್ಲ. ಇನ್ನೊಂದು ಕಡೆ ಬಿಹಾರದ ಚುನಾವಣೆ ಏನು ಇದೇ ವರ್ಷದ ಕೊನೆಯಲ್ಲಿ ನಡೆಯುತ್ತೆ, ಆ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಹೇಳ್ಕೊಳ್ತಕ್ಕಂಥ ಸಾಧನೆ ಮಾಡೋ ಅವಕಾಶವೇ ಇಲ್ಲ. ಈ ನೆಕ್ಸ್ಟ್ ನಡೀತಕ್ಕಂಥ ಪಂಜಾಬ್ನ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಸೋತು ಸುಣ್ಣಾಗೋದು ಬಹುತೇಕ ಪಕ್ಕ. ಹಾಗೇನೆ ಮುಂದಿನ ವರ್ಷ ನಡೀತಕ್ಕಂಥ ಉತ್ತರ ಪ್ರದೇಶದಲ್ಲೂ ಕೂಡ ಕಾಂಗ್ರೆಸ್ ಈಗಾಗಲೇ ಧೂಳಿಪಟ್ಟಾಗಿದೆ. ಈ ಮೂಲಕ ಕಾಂಗ್ರೆಸ್ ನಾಯಕರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಪ್ರಮಾದ ಇದೀಗ ತಾನು ಹೊಂದಿರತಕ್ಕಂಥ ಮೂರು ಸರ್ಕಾರಗಳ ಪೈಕಿ ಎರಡು ಸರ್ಕಾರದ ಅಸ್ತಿತ್ವವನ್ನು ಕಳೆದುಕೊಳ್ತಕ್ಕಂಥ ಒಂದು ಅಂಚಿಗೆ ತಂದು ನಿಲ್ಲಿಸಿದವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಕಾಂಗ್ರೆಸ್ ತನ್ನ ಮೂರು ಸರ್ಕಾರಗಳ ಪೈಕಿ ಎರಡು ಸರ್ಕಾರಗಳನ್ನು ನಿಜಕ್ಕೂ ಕೂಡ ಕಳ್ಕೊಳ್ಳುತ್ತಾ, ಆ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಇನ್ನಷ್ಟು ದುರ್ಬಲ ಆಗುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.